ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಬಾಣಲೆಯಿಂದ ಬೆಂಕಿಗೆ ಬಿದ್ದಾಗಾಯಿತು. ಪಶ್ಚಿಮ ಬಂಗಾಳದಲ್ಲಿ ಸುದೀರ್ಘ ಆಡಳಿತ ನಡೆಸಿದ ಕಮ್ಯುನಿಸ್ಟರು ಬಂಗಾಳ ಜನರ ಬಾಣಲೆಯಲ್ಲಿ ಹಾಕಿ ಹುರಿದರೆ, ಮಮತಾ ಬೇಗಂ ಬಂಗಾಳಿಗರ ಬಾಣಲೆಯಿಂದ ಬೆಂಕಿಗೆ ಹಾಕಿ ಬೇಯಿಸ್ತಿದ್ದಾರೆ. ಮಹಿಳೆ ಅಂದರೆ ಕರುಣಾಮಯಿ, ಅವಳೆಂದರೆ ದೇವತೆ, ಅವಳು ಮಾತೃಹೃದಯಿ, ಸಹನಾಮಯಿ, ವಾತ್ಸಲ್ಯಮಯಿ, ಹೀಗೆ ವಿವಿಧ ಮುಖಗಳಿಂದ ಗುರುತಿಸಿಕೊಂಡ ಮಹಿಳೆಯರಲ್ಲಿ ಕಲ್ಲು ಕರಗುವಷ್ಟು ಕ್ರೂರತೆ ಇರುತ್ತೆ. ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬೇಗಂ ಕಣ್ಣಲ್ಲಿ ರಕ್ತ ಇಲ್ಲದ ಮಹಿಳೆ. ಎರಡು ಸಾವಿರದ ಇಪ್ಪತ್ತೊಂದರ ಚುನಾವಣೆ ನಂತರ ನಡೆದ ಹಿಂಸಾಚಾರ ಇದೆಯಲ್ಲ, ನೆನೆಸಿಕೊಂಡರೆ ಮೈಯಲ್ಲಿ ಮುಳ್ಳೇಳುತ್ತೆ. ಮಮತಾ ದೀದಿ ಮೂಗಿನಲ್ಲಿ ನಡೆದ ಅಮಾನುಷ ಕೃತ್ಯ ಮಹಿಳಾ ಕುಲಕ್ಕೆ ಕಳಂಕ. ಕಮ್ಯುನಿಸ್ಟರು ಜನರ ಬಾಣದಲ್ಲಿ ಹಾಕಿ ಹುರಿದರೆ ಮಮತಾ ಬೆಂಕಿಯಲ್ಲಿ ಬೇಯಿಸ್ತಾ ಇದ್ದಾರೆ. ಬಂಗಾಳ ಸಿ ಎಂ ಮಮತಾ ದೀದಿ ನಾವು ವಕ್ಫ್ ಬಿಲ್ ಲಾಗು ಮಾಡೋಲ್ಲ ಅಂದರೆ Tamil Nadu C M Stalin, Karnataka C M Siddaramaiah ನಾವು ಅಷ್ಟೇ ಅಂತಾರೆ. ಕೇಂದ್ರ ಸರ್ಕಾರ ಎರಡೂ ಬಿಲ್ ಸದನದಲ್ಲಿ ಪಾಸ್ ಮಾಡಿದ್ದು ಆಯಿತು, ರಾಷ್ಟ್ರಪತಿ ಅಂಕಿತ ಬಿದ್ದು ಕಾನೂನು ಆಯಿತು. ರಾಜ್ಯ ಸರ್ಕಾರ ಫಾಲೋ ಮಾಡಲೇಬೇಕು. ಆದರೆ ಮುಸ್ಲಿಂ ಸಮಾಜ ಸಂತುಷ್ಟಿಪಡಿಸುವುದಕ್ಕೆ ಮಾಡುತ್ತಿರುವ ಗೋಸಂಬಿ ನಾಟಕ ಅಷ್ಟೇ. ಪಶ್ಚಿಮ ಬಂಗಾಳ ಅಲ್ಲಿನ ದಳ್ಳೂರಿ, ಅಮಾನುಷ ಕೃತ್ಯ, ಭಯದ ವಾತಾವರಣ, ಹತ್ಯೆ, ದಿಕ್ಕೆಟ್ಟು ಓಡಿದ ಪೊಲೀಸರು, ಈ ಕೃತ್ಯ ನಡೆಸಿದವರು ಅನಕ್ಷರಸ್ಥರು, ಶಾಂತಿದೂತರು ಎನ್ನೋದು ಬೆಳಕಿಸಿನಷ್ಟೇ ಸತ್ಯ. ಬಂಗಾಳದಲ್ಲಿ ಏನು ನಡೀತು ಅದರ ತದ್ರೂಪ ಮಮತಾ ಅಧಿಕಾರಕ್ಕಾಗಿ ಯಾವ ಮಟ್ಟಕ್ಕಾದರೂ ಇಳಿತಾರೆ ಎನ್ನೋದಕ್ಕೆ ಸಾಕ್ಷಿ. ಅಧಿಕಾರ ದುರುಪಯೋಗಪಡಿಸಿಕೊಂಡು ಕಾನೂನು ವ್ಯವಸ್ಥೆ ಪೊಲೀಸ್ ಕೈಗೊಂಬೆ ಮಾಡಿಕೊಂಡು ಆಡಿದ ಆಟ ಒಂದ ಎರಡ, ಅದೆಷ್ಟು ಬಾರಿ ನ್ಯಾಯಾಲಯ ಉಗುದಿಲ್ಲ ರೀ. ಮಮತಾ ಆಡಳಿತ ಜಂಗಲ್ ರಾಜ್ಗೆ ಹೋಲಿಸಿದರೆ ಪ್ರಾಣಿಗಳಿಗೆ ಅವಮಾನ. ಇಲ್ಲಿ ಸಂವಿಧಾನ ಏನಾದರೂ ಇದೆಯಾ ಅಥವಾ ಗೂಂಡಾ ರಾಜ್ಯವ? ಇವರೇನು ಸಂವಿಧಾನ ರಕ್ಷಣೆ ಮಾಡುತ್ತಾರೆ ಅನಿಸುತ್ತಾ?
ಆದರೆ ದೀದಿ ಎಂಥ ಕಡ್ಕಟ್ ನಾಟಕ ಆಡಿದ್ರು ಅಂದರೆ ಶಾಂತಿ ಕಾಪಾಡ್ರಪ್ಪೋ ಅಂತ ಮಸಳೆ ಕಣ್ಣೀರಿಗೆ ಕರಗುವಷ್ಟು ಬಾಂಧವರು ಮತಿ ಇದ್ದವರ. ಮಮತಾ ಪ್ಲೀಸ್ ಶಾಂತಿ ಕಾಪಾಡಿ ಅಂತ ಅವರತ್ತುಕೊಂಡಿರೆ ದೀದಿಗೆ ಶಾಂತಿ ನಿಲ್ಲೋದು ಬೇಕಾಗಿಯೂ ಇಲ್ಲ ರೀ. ಬಂಗಾಳದಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರೋಧಿಸಿ ನಡೆಯುತ್ತಿರುವ ಪ್ರತಿಭಟನೆ ತಣ್ಣಗಾಗಲಿಲ್ಲ. ಸಿ ಎಂ ದೀದಿ ಕಾನೂನು ವ್ಯವಸ್ಥೆ ಕಾಪಾಡೋದ್ರಲ್ಲಿ ಸೋತಿದ್ದಾರೆ. ಕಾನೂನು ಭಯ ಇದ್ದಿದ್ದರೆ ಹೀಗೆ ಆಗ್ತಿತ್ತ? ಪಶ್ಚಿಮ ಬಂಗಾಳ ಮುರ್ಷಿದಾಬಾದ್ನಲ್ಲಿ ಏಪ್ರಿಲ್ ಎಂಟರಿಂದ ಆರಂಭವಾದ ಹಿಂಸಾಚಾರ ಈಗಲೂ ನಡೆಯುತ್ತೆ. ವರದಿ ನೀಡಲು ರಾಜ್ಯಪಾಲ ಸಿ ವಿ ಆನಂದ್ ಬೋಸ್ ಮುರ್ಷಿದಾಬಾದ್ ಸಂತ್ರಸ್ತ ಭೇಟಿ ಮಾಡಬೇಕಾಯಿತು. ಅದಕ್ಕೂ ಮಮತಾ ಖ್ಯಾತೆ ತೆಗೆದರು. ಎಲ್ಲಿ ತಮ್ಮ ಹುಳುಕು ಗೊತ್ತಾಗುತ್ತೆ ಅಂತನಾ? ಹಾಗೆ ಮಹಿಳಾ ಆಯೋಗ ಭೇಟಿ ನೀಡಿ ನೀಡಿರುವ ಹೇಳಿಕೆ ಬಂಗಾಳದಲ್ಲಿ ಬೇಗಂ ಅರಾಜಕತೆ ಸೃಷ್ಟಿಸುತ್ತಿದ್ದಾರೆ ಎನ್ನಿಸದಿರದು. ಆದರೆ ವಕ್ಫ್ ಮೋದಿ ತಂದಿದ್ದು ಅವರ ವಿರುದ್ಧ ಪ್ರತಿಭಟನೆ ಮಾಡಿ ಎನ್ನುವ ಮಮತಾ ದೀದಿ ಮೆದುಳು ಕೆಲಸ ಮಾಡೋದು ನಿಲ್ಲಿಸಿದೆಯಾ? ಆದರೆ ಈಗ ಕಾಡುತ್ತಿರುವ ಪ್ರಶ್ನೆ ಎಂದರೆ, ರಾಜ್ಯಪಾಲ ಸಲ್ಲಿಸಿರುವ ವರದಿಯಲ್ಲಿ ಏನಾದರೂ ಸರ್ಕಾರದ ವಿರುದ್ಧ ಇದ್ದರೆ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರುತ್ತಾ? ಎರಡು ಸಾವಿರದ ಇಪ್ಪತ್ತಾರಕ್ಕೆ ಪಶ್ಚಿಮ ಬಂಗಾಳ ಚುನಾವಣೆ ಇರೋದ್ರಿಂದ ರಾಷ್ಟ್ರಪತಿ ಆಡಳಿತದ ಡೌಟು. ಆದರೆ ಗಲಭೆ ಪೀಡಿತ ನಾಲ್ಕು ಜಿಲ್ಲೆ ಎ ಎಫ್ ಎಸ್ ಪಿ ಎಗೆ ಒಪ್ಪಿಸುತ್ತಾ ಮಮತಾ ದೀದಿಗೆ ಭಯ ಹುಟ್ಟಿಸುತ್ತೇ ಇದು ಕಣ್ರಿ. ಹಾಗೇನಾದರೂ ಕೇಂದ್ರ ಎ ಎಫ್ ಎಸ್ ಪಿ ಎಗೆ ಒಪ್ಪಿಸಿದರೆ ಮಮತಾ ಮರ್ಮಾಘಾತ. ಈ ಜಿಲ್ಲೆ ಮುಸ್ಲಿಂ ಪ್ರಾಬಲ್ಯ ಪ್ರದೇಶ. ಎಲ್ಲಾದರೂ ಹೋರಾಟ, ದೊಂಬಿ, ಲೂಟ್ಮಾರ್ ನಡೆದರೆ ಯೋಧರ ಗುಂಡು ಎದೆ ಸೀಳೋದು ಗ್ಯಾರಂಟಿ, ಊರು ಟಿಕೆಟ್ ನಿಶ್ಚಿತ. ಗೆಳೆಯರೇ, A F S P A ಅಂದರೆ ಏನು? ಹಾಗೆ ಜಿಲ್ಲೆಗಳ ಎ ಎಫ್ ಎಸ್ ಪಿ ಎಗೆ ಒಪ್ಪಿಸಲಾಗುತ್ತಾ? A F S P A ಒಪ್ಪಿಸಿದರೆ ಏನಾಗುತ್ತೆ? ಬಂಗಾಳದಲ್ಲಿ ಇದುವರೆಗೆ ನಡೆದ ರಾಜಕೀಯ ಹತ್ಯೆಗಳ ತಿಳಿಸುವ ಪ್ರಯತ್ನ ಇದ್ದು, ವಿಡಿಯೋ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಬಂಗಾಳ ಬೂದಿ ಮುಚ್ಚಿದ ಕೆಂಡ. ಕೇಂದ್ರ ಮಹಿಳಾ ಆಯೋಗ ಹೇಳಿರುವುದು ಕೇಳಿದರೆ ಬಂಗಾಳ ಏನು ಮುಸ್ಲಿಂ ಕಂಟ್ರಿಯಾ? ಪಶ್ಚಿಮ Bangala M L A S Mitra Chaturvedi ಏನು ಹೇಳಿದಾರೆ ಕೇಳಿ. ಬಂಗಾಳದ ಒಂದಿಷ್ಟು ಚಿತ್ರ ಇಲ್ಲಿ ಸಿಕ್ಕಿಬಿಡುತ್ತೆ.
Has not come here. And her police, she is the home minister of the state also, she has completely failed. And what you have heard, it is not my words. It is not uh, what B J P is saying. It is the people are saying that they want B S F camp. Right from the beginning till now, their only demand is we want B S F permanent camp. We want C B I, we want N I A, we want Rashtrapati Shasan. They don't believe in the law and order. You can see everywhere there are posters. I am surprised that such a, such a backward Uh, places, even the children, children are saying, Ami ki school jabo na, am I not going to go to school? This is the kind of wailing of the women and children that we have found here, which is, I find, Out of my working here for last twelve years, that there is some terror groups which are sheltered by this Mamata Banerjee's government. The police has turned their blind eye and they have, they have used the opportunity to assault people, to assault people, to assault people, and they have assaulted the women. They have told that we are keeping the blade here, say Allahu Akbar, then only, then only you can be saved. So these kind of words I have not heard in the past. And the twelve years that I have worked here, I have not seen there is this kind of Hindu-Muslim disharmony. People work here, they do Durga Puja also, they also do the Eid and everything. But the first time after Mothabari was the first module, and we have seen exactly the same module worked here. So within some days, we want to know who is behind this. We want to know whether, I'm saying again and again, that it's not the local Muslim brothers who have done this kind of work. They have not been involved in this kind of work. They have used, the pro-terror groups have used local innocent Muslim boys, young boys, twelve to fourteen year old, everybody has seen. And they have tried to, they have tried to do this type of thing only to demonstrate terror. If they demonstrate terror, they get funding. And this is a, this is a business. This is a business of terror. This is a business of fear. We are not going to allow this in our country.
ರಾಜ್ಯಪಾಲ ಸಿ ವಿ ಆನಂದ್ ಬೋಸ್ ಮುರ್ಷಿದಾಬಾದ್ ಗಲಭೆ ಪೀಡಿತ ಪ್ರದೇಶ ಸುತಿ, ಧುಲಿಯಾ, ಸಮರೇಶರ್ಗಂಜ್ ಮತ್ತು ಜಂಗಿಪುರಕ್ಕೆ ಭೇಟಿ ನೀಡಿದ್ದಾರೆ. ಪ್ರತಿಭಟನೆಯಲ್ಲಿ ಮೂವರು ಪ್ರಾಣ ಕಳೆದುಕೊಂಡರೆ ಹಲವರು ಗಾಯಗೊಂಡಿದ್ದಾರೆ. ಶಾಂತಿ ಧೂರ್ತರ ವಿಧ್ವಂಸಕ ಕೃತ್ಯ, ಬೆಂಕಿ ಕಲ್ಲು ತೂರಾಟಕ್ಕೆ ಬೆಚ್ಚಿದ ಹಿಂದೂಗಳು ವಲಸೆ ಹೋಗಿ ಶಾಲೆಯಲ್ಲಿ ಆಶ್ರಯ ಪಡೆಯುವ ಸ್ಥಿತಿ ನಿರ್ಮಾಣ ಆಗಿದೆ. ಕಾಶ್ಮೀರಿ ಪಂಡಿತರ ಓಡಿಸಿದಂತೆ ಬಂಗಾಳಿಗಳ ಬಂಗಾಳ ತೊರೆಯುವಂತೆ ಮಾಡಿದರೂ ಅಚ್ಚರಿಯಲ್ಲ. ಸುಮಾರು ಐನೂರು ಹಿಂದೂ ಕುಟುಂಬ ಮಾಲ್ಡಾದಲ್ಲಿ ಆಶ್ರಯ ಪಡೆದಿದ್ದಾರೆ. ಹಿಂದೂಗಳನ್ನೇ ಟಾರ್ಗೆಟ್ ಮಾಡಲಾಯಿತು. ಆದರೆ ದೀದಿ ಮನಸ್ಸು ಮಾತ್ರ ಬಾಂಗ್ಲಕ್ಕಾಗಿ ಮಿಡಿಯುತ್ತೆ. A F S P A ಅಂದರೆ Armed Force Special Power Act, ಸಶಸ್ತ್ರ ಪಡೆಗಳ ವಿಶೇಷಾಧಿಕಾರ ಕಾಯ್ದೆ. ಕೇಂದ್ರ ಸರ್ಕಾರ ಅಶಾಂತಿ ಪ್ರದೇಶಗಳಲ್ಲಿ ಸೇನೆಗೆ ಹೆಚ್ಚುವರಿ ಅಧಿಕಾರ ನೀಡುವ ವಿಶೇಷ ಕಾಯ್ದೆ. ಈ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಮೊದಲ ಬಾರಿ ಈಶಾನ್ಯ ಭಾರತದಲ್ಲಿ ಜಾರಿಗೆ ತರಲಾಯಿತು. ಹಾಗೆ ಬಂಗಾಳದಲ್ಲಿ ನಡೆದ ಹಿಂಸೆ, ಹತ್ಯೆ, ದೌರ್ಜನ್ಯದ ಚಿಕ್ಕ ಮಾಹಿತಿ ಕೊಟ್ಟು ಬಿಡ್ತೀನಿ. ಎರಡು ಸಾವಿರದ ಇಪ್ಪತ್ತೊಂದು ಪಶ್ಚಿಮ ಬಂಗಾಳ ವಿಧಾನಸಭಾ ಚುನಾವಣೆ ಸಂದರ್ಭ ನಡೆದ ಹಿಂಸಾಚಾರದಲ್ಲಿ ಹಲವರು ಸಾವನ್ನಪ್ಪಿದರೆ ಸಾವಿರಕ್ಕೂ ಮಿಕ್ಕಿ ಪ್ರಕರಣಗಳು ದಾಖಲಾಗುತ್ತೆ. ಫಲಿತಾಂಶ ನಂತರ ನಡೆದ ದೊಂಬೆಯಲ್ಲಿ ಹನ್ನೊಂದು ಜನ ಪ್ರಾಣ ತೆತ್ತರೆ ಮನೆ, ಅಂಗಡಿ, ರಾಜಕೀಯ ಕಚೇರಿ ಧ್ವಂಸ ಮಾಡಲಾಯಿತು. ಬೆಚ್ಚಿ ಬೀಳಿಸುವ ವಿಷಯ ಏನು ಗೊತ್ತಾ? ಏಳು ಸಾವಿರ ಮಹಿಳೆಯರ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದರು. ಈಗ ಹೇಳಿ, ಬಂಗಾಳದಲ್ಲಿ ಹಿಂದೂಗಳು ಎಷ್ಟು ಸುರಕ್ಷಿತ?
ಸಿಕ್ಕಿಂ ಹೈಕೋರ್ಟ್ ಮಾಜಿ ಮುಖ್ಯ ನ್ಯಾಯಮೂರ್ತಿ ಪೆರ್ಮೋದ್ ಕೊಹ್ಲಿ ನೇತೃತ್ವದ ನಾಗರಿಕ ಸಮಾಜ ಗುಂಪಿನ ಕಾಲ್ ಫಾರ್ ಜಸ್ಟಿಸ್ ವರದಿ ಪ್ರಕಾರ ಮೇ ಎರಡು ರಾತ್ರಿ ಚುನಾವಣಾ ನಂತರ ನಡೆದ ಹಿಂಸಾಚಾರ ಬಂಗಾಳದಾದ್ಯಂತ ಅನೇಕ ಹಳ್ಳಿ ಪಟ್ಟಣ ಏಕಕಾಲದಲ್ಲಿ ಆರಂಭವಾಯಿತು ಅಂದರೆ ಪೂರ್ವ ತಯಾರಿ ಇತ್ತು ಅಂತಲ್ವ. ಘಟನೆ ಪೂರ್ವ ನಿಯೋಜಿತ ಸಂಘಟಿತ ಪಿತೂರಿ ಎಂದು ವರದಿ ಹೇಳುತ್ತೆ. ಈ ವರದಿ ಸಂಸತ್ನಲ್ಲೂ ಮಂಡನೆಯಾಗಿದೆ. ಚುನಾವಣೋತ್ತರ ಹಿಂಸಾಚಾರ ಅನೇಕ ಜನರು ಪಶ್ಚಿಮ ಬಂಗಾಳದಲ್ಲಿ ಮನೆ ತೊರೆದು ಅಸ್ಸಾಂ, ಜಾರ್ಖಂಡ್ ಮತ್ತು ಒಡಿಶಾದಲ್ಲಿ ಆಶ್ರಯ ಪಡೆದಿದ್ದಾರೆ. ಕಟ್ಟ criminals, mafia don, criminal gang ನಡೆಸಿದರೆ ಇದಕ್ಕೆ ರಾಜಕೀಯ ಪ್ರೋತ್ಸಾಹ ಇತ್ತು ಎನ್ನುತ್ತೆ ವರದಿ. ರಾಜಕೀಯ ಪ್ರತಿಸ್ಪರ್ಧಿಗಳ ಬಾಯಿ ಮುಚ್ಚಲು ಮಾಡಿದ ಪ್ರಯತ್ನ ಎಂದು ವರದಿ ಹೇಳುತ್ತೆ. ಹೆಚ್ಚಿನ ಪ್ರಕರಣಗಳಲ್ಲಿ ಪ್ರತೀಕಾರದ ಭಯ, ಪೊಲೀಸರ ಮೇಲಿನ ಅಪನಂಬಿಕೆ, ನೊಂದವರು ದೂರು ನೀಡಲು ಹೆದರುತ್ತಿದ್ದರು. ಅನೇಕ ಜನ ತಮ್ಮ ಮನೆ ಹಳ್ಳಿ ತೊರೆದು ರಾಜ್ಯದ ಒಳಗೆ ಮತ್ತು ಹೊರಗೆ ಶಿಬಿರಗಳಲ್ಲಿ ಆಶ್ರಯ ಪಡೆದರು ಎನ್ನುವ ವಿಷಯ ವರದಿ ಬಿಚ್ಚಿಡುತ್ತೆ. ಇದು ಮಮತಾ ದೀದಿ ಇನ್ನೊಂದು ಕರಾಳ ಮುಖ ತೆರೆದಿಡುತ್ತೆ. ಬಂಗಾಳದಲ್ಲಿ A F S P A ಜಾರಿಯಾದರೆ ಭಯೋತ್ಪಾದಕ ನಾಲ್ಕು ಜಿಲ್ಲೆ ಕಾನೂನು ವ್ಯವಸ್ಥೆ ಸೇನೆ ಕೈಗೆ ಬರುತ್ತೆ. ಮಮತಾ ದೀದಿ ನಾಲ್ಕು ಜಿಲ್ಲೆಗಳಲ್ಲಿ ಏನೂ ಕೈಯಾಡಿಸೋದಕ್ಕೆ ಆಗೋದೇ ಇಲ್ಲ. ಪೊಲೀಸು ಸೇನೆ ಅಡಿಯಲ್ಲಿ ಬರೋದ್ರಿಂದ ಮಮತಾ ಆಟ ಬಂದ್. ಹೌದು ಗೆಳೆಯರೇ, A F S P A ಒಂದು ವಿಶಿಷ್ಟ ವಿಧಾನ. ಸೇನಾ ಅಧಿಕಾರ ಕಾಯ್ದೆ ಅಶಾಂತ ಪ್ರದೇಶ ಎಂದು ಘೋಷಿಸಲಾದ ಪ್ರದೇಶಗಳಲ್ಲಿ ಮಾತ್ರ ಜಾರಿಗೆ ತರಲಾಗುತ್ತೆ. ಪಶ್ಚಿಮ ಬಂಗಾಳ ನಾಲ್ಕು ಭಯೋತ್ಪಾದಕ ಜಿಲ್ಲೆಗಳಿಗೆ ಜಾರಿಗೆ ತರಲಾಯಿತೆಂದರೆ ಅದರ ಪರಿಣಾಮ ಅನೇಕ ಬದಲಾವಣೆ ತರುತ್ತೆ. ಸೇನೆಗೆ ಸಿಗುವ ವಿಶೇಷ ಅಧಿಕಾರ ಅಂದರೆ ಸೇನೆಗೆ ಯಾವುದೇ ವ್ಯಕ್ತಿಯಾಗಿರಲಿ ಶಂಕೆ ಮೇರೆಗೆ ವಾರೆಂಟ್ ಇಲ್ಲದೆ ಒಳಗೆ ಹಾಕಬಹುದು. ಸೇನೆಗೆ ಜೀವಹಾನಿಕರ ಕೃತ್ಯ ತಡೆಗಟ್ಟಲು ಪಟಾಕಿ ಸಿಡಿಸಲೂಬಹುದು, ಅನುಮತಿಯೂ ಇರುತ್ತೆ. ಅನುಮಾನಾಸ್ಪದ ಮನೆ, ವಾಹನ, ಪ್ರದೇಶ ವಾರೆಂಟ್ ಇಲ್ಲದೆ ಸರ್ಚ್ ಮಾಡಬಹುದು. ಸೇನೆ ಯಾವುದೇ ವ್ಯಕ್ತಿ, ಗುಂಪು ರಾಷ್ಟ್ರದ ಭದ್ರತೆಗೆ ಹಾನಿಕರ ಎಂದು ಅನುಮಾನ ಬಂದರೆ ಕ್ರಮ ಕೈಗೊಳ್ಳುತ್ತೆ. ಅನಾಹುತಕಾರಿ ಜಿಲ್ಲೆಗಳಲ್ಲಿ ಪೊಲೀಸ್ ಕೂಡ ಸೇನಾ ನಿರ್ದೇಶನ ಅಡಿಯಲ್ಲಿ ಬರುತ್ತೆ. ಸ್ಥಳೀಯ ಎಸ್ ಪಿ, ಡಿ ಎಸ್ ಪಿಗಿಂತ ಹೆಚ್ಚು ಅಧಿಕಾರ ಸೇನಾ ಕಮಾಂಡರಿಗಿರುತ್ತೆ. ಸೇನೆ ನಡೆಸಿದ ಕಾರ್ಯಚಟುವಟಿಕೆ ಮೇಲೆ ನ್ಯಾಯಾಲಯಗಳಲ್ಲಿ ನೇರವಾಗಿ ಮೊಕದ್ದಮೆ ಹಾಕಲು ಆಗೋದೇ ಇಲ್ಲ. ಅದಕ್ಕೆ ಕೇಂದ್ರ ಸರ್ಕಾರದ ಅನುಮತಿ ಕೊಡಬೇಕು. A F S P A ಜಾರಿಗೆ ಬರುವ ಪ್ರದೇಶದಲ್ಲಿ ಮಾನವ ಹಕ್ಕು ಉಲ್ಲಂಘನೆ ಆರೋಪ ಹೆಚ್ಚಾಗಿ ಆಗ ದಾಖಲಾಗುತ್ತೆ. ದಿನನಿತ್ಯದ ಜೀವನದ ಮೇಲೆ ಸೇನೆಯ ಕಠಿಣ ನಿಯಂತ್ರಣ, ಸಾಮಾನ್ಯ ಜನರಲ್ಲಿ ಭೀತಿಯ ಪರಿಸ್ಥಿತಿ ಉಂಟಾಗಬಹುದು. ರಾಜಕೀಯ ಪ್ರತಿಭಟನೆ, ಬಂಡಾಯ ಅಥವಾ ಪ್ರತಿಭಟನಾ ಮೆರವಣಿಗೆ ಮೇಲೆ ಕಠಿಣ ನಿರ್ಬಂಧ ಇರುತ್ತೆ. ಕಾಶ್ಮೀರದಲ್ಲಿತ್ತು ನೆನಪು ಮಾಡಿಕೊಳ್ಳಿ. ಇಡೀ ಜಿಲ್ಲೆ ಕಾನೂನು ವ್ಯವಸ್ಥೆ ಸೇನೆ ಕೈಗೆ ಹೋಗುತ್ತೆ. ಅಂದರೆ ಜಿಲ್ಲೆಯ ಎಲ್ಲ ಎಂಟ್ರಿ ಎಕ್ಸಿಟ್ ಪಾಯಿಂಟು ಸೇನೆ ತೆಕ್ಕೆಗೆ.
ಮೀಡಿಯಾ, ಸಾಮಾಜಿಕ ಕಾರ್ಯಕರ್ತರು ಮೇಲ್ವಿಚಾರಣೆ ಸೈನ್ಯದ ಅಂಡರ್ ಬರುತ್ತೆ. ಸಾಮಾನ್ಯ ಕಾನೂನು ಪ್ರಕ್ರಿಯೆ ಬದಲಾಗಿ ಸೇನೆ ಪ್ರಥಮ ಕ್ರಮ ಕೈಗೊಳ್ಳುತ್ತೆ. ಕೇಂದ್ರ ಗೃಹ ಇಲಾಖೆ ಎಂ ಎಚ್ ಎ ಅಥವಾ ಗುಪ್ತಚರ ಸಂಸ್ಥೆ ರಾ I B ವರದಿ ಆಧಾರದ ಮೇಲೆ ಉಗ್ರ ಚಟುವಟಿಕೆ ಹೆಚ್ಚಾದರೆ ಕೇಂದ್ರ ಸರ್ಕಾರ ಅಶಾಂತ ಪ್ರದೇಶ ಎಂದು ಘೋಷಿಸಿ A F S P A ಜಾರಿಗೆ ತರುತ್ತೆ. ಬಂಗಾಳ ರಾಜ್ಯ ಸರ್ಕಾರ ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಲು ವಿಫಲವಾಗಿದೆ ಎಂದು ಕೇಂದ್ರ ಸರ್ಕಾರ ಒತ್ತಡ ಹಾಕುತ್ತಿದ್ದರೆ, ಆಗ ಕೇಂದ್ರ ತನ್ನ ಕರ್ತವ್ಯದ ಹೆಸರಿನಲ್ಲಿ ಸೈನಿಕ ನಿಯಂತ್ರಣಕ್ಕೆ ಒಪ್ಪಿಸಬಹುದು. ಬಂಗಾಳದ ಕೆಲ ಜಿಲ್ಲೆಗಳಲ್ಲಿ ನಡೆದ ತೀವ್ರ ಗಲಭೆ, ಬಾಂಬ್ ಸ್ಫೋಟ ಅಥವಾ ಜಿಹಾದಿ ನೆಟ್ವರ್ಕ್ ಸುಳುವಿದ್ದರೆ ಕೇಂದ್ರ ತಕ್ಷಣ ನಿರ್ಧಾರಕ್ಕೆ ಬರುವ ಸಾಧ್ಯತೆಯೇ ಹೆಚ್ಚು. ಗೆಳೆಯರೇ, ಕೇಂದ್ರ ಪಶ್ಚಿಮ ಬಂಗಾಳದಲ್ಲಿ A F S P A ನಿಯೋಜನೆ ಬಂಗಾಳ ಮಮತಾ ದೀದಿ ಕೇಂದ್ರದ ನಡುವೆ ಹೊಸ ಸಂಘರ್ಷಕ್ಕೆ ಕಾರಣವಾಗುತ್ತಾ? ನಿಯೋಜನೆ ಸರಿಯಾ ತಪ್ಪ? ಅಭಿಪ್ರಾಯ ಕಾಮೆಂಟ್ ಮಾಡಿ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.